ಈ ಒಂದು ತಂತ್ರವನ್ನು ಮಾಡುವುದರಿಂದ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ ಆ ವ್ಯಕ್ತಿಯನ್ನು ನಿಮ್ಮ ಕೈವಶ ಮಾಡಿಕೊಳ್ಳಬಹುದು. ಅದು ಕೆಲವು ಬಾರಿ ಸ್ನೇಹಿತರನ್ನು ಇಷ್ಟಪಡ್ತಿರ್ತಾರೆ, ಕೆಲವು ಬಾರಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂತಹ ಸಹೋದ್ಯೋಗಿಗಳನ್ನು ಕೆಲವರು ತುಂಬ ಪ್ರೀತಿ ಮಾಡ್ತಿರ್ತಾರೆ. ಅವರನ್ನು ನಮ್ಮ ಕೈವಶ ಮಾಡಿಕೊಳ್ಬೇಕು. ನಾವು ಹೇಳಿದ ಹಾಗೆ ಅವರು ನಮ್ಮ ಇಷ್ಟದ ರೀತಿಯಲ್ಲಿ ನಮಗೆ ಅವರು ಸಹಕರಿಸಬೇಕು ಅಂತ ನಿಮಗೆ ಬಯಕೆ ಇರುತ್ತೆ. ಅದು ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದ್ದೇ ಆಗಿರಬಹುದು. ಕೆಲವು ಬಾರಿ ನೀವು ಒಳ್ಳೇದು ಮಾಡಿದ್ರೆ ತೊಂದರೆ ಇಲ್ಲ, ಕೆಟ್ಟದ್ದು ಮಾಡೋಕ್ಕಿಂತ ಮೊದಲು ಯೋಚಿಸಿ ಮಾಡಬೇಕಾಗತ್ತೆ. ಈ ಒಂದು ತಂತ್ರನ ಮಾಡೋದ್ರಿಂದ ಪ್ರಯೋಗಗಳು ಯಶಸ್ವಿಯಾದರೆ ಅದನ್ನು ತಡೆಯೋದಕ್ಕೆ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ಅದಂತಹ ವಶೀಕರಣ ತಂತ್ರವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ಪಂಡಿತ್ ರವಿಶಂಕರ್ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ. ಯಾವುದೇ ಒಂದು ಸಮಸ್ಯೆಗಳು, ವಶೀಕರಣ, ಮಾಟಮಂತ್ರ, ನಿಮ್ಮ ಜೀವನದಲ್ಲಿರುವಂತಹ ಶತ್ರುಗಳ ನಾಶಕ್ಕಾಗಿ ಕೂಡ ಗುರುಗಳನ್ನು ಸಂಪರ್ಕಿಸಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ವಿಶೇಷವಾಗಿ ತಿಳಿಸಿರುವ ಹಾಗೆ ಇಷ್ಟಪಡುವಂತಹ, ಬಯಸುವಂತಹ ವ್ಯಕ್ತಿಗಳು ಸಹೋದ್ಯೋಗಿಗಳಿರ್ಬೋದು, ಸ್ನೇಹಿತರಿರ್ಬೋದು, ನೀವು ಪ್ರೀತಿ ಮಾಡೋರನ್ನು ಮದುವೆ ಮಾಡ್ಕೊಳ್ಳೋಕ್ಕಾದರೂ ಇರಬಹುದು. ಅವರನ್ನು ಹೇಗೆ ಒಲಿಸ್ಕೋಬೇಕು ಅಂದರೆ ಈ ಒಂದು ಸಣ್ಣ ತಂತ್ರ. ವೀಳ್ಯದೆಲೆಯ ಮೇಲೆ ಒಂದು ಕಪ್ಪು, ಅಂದರೆ ಕಾಡಿಗೆಯ ಕಪ್ಪನ್ನು ಹಾಕಬೇಕು. ಕಾಡಿಗೆ ಕಪ್ಪನ್ನು ಹಾಕಿ ಅದರ ಮಧ್ಯಭಾಗಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ಸಣ್ಣದಾದ ಸೂಜಿಯನ್ನು ಚುಚ್ಚಬೇಕು. ಒಂದು ನಿಂಬೆಹಣ್ಣನ್ನು ಅದರ ಮಧ್ಯಭಾಗದಲ್ಲಿಟ್ಟು ನೀವು ಬಯಸಿದಂತಹ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ 3 ಬಾರಿ ನಿಮ್ಮ ತಲೆಯ ಸುತ್ತ ನೀವು ಅದನ್ನು ಪ್ರೋಕ್ಷಣೆ ಪ್ರದಕ್ಷಿಣೆಯನ್ನಾಗಿ ಮಾಡಿಕೊಳ್ಳಬೇಕು. ಆ ನಿಂಬೆಹಣ್ಣಿನ ಮೇಲೆ ಒಂದು ಕರ್ಪೂರವನ್ನು ಹಚ್ಚುತ್ತಾ ನೀವು ಈ ರೀತಿ ಹೇಳಬೇಕು: ನಾನು ಒಂದು ಹುಡುಗಿ ಅಥವಾ ಹುಡುಗನನ್ನು ಇಷ್ಟಪಡುತ್ತಿದ್ದೇನೆ, ಅವರು ನನ್ನ ಮಾತನ್ನು ಕೇಳಬೇಕು, ನಾವು ಏನು ಹೇಳ್ತೀವಿ ಅದನ್ನು ಯಾವುದಕ್ಕೂ ತಕರಾರು ಮಾಡದೆ ಒಪ್ಪಿಕೊಳ್ಳಬೇಕು, ಕೆಲವು ಕೆಲಸಗಳು ಅವರಿಂದ ಆಗಬೇಕು ಅಂತ ಹೇಳಿ ಓಂ ಫಟ್ ಸ್ವಾಹ ಆಕರ್ಷಣ ವಶ್ಯಂ ಸ್ವಾಹ ಅಂತ ಹೇಳುತ್ತಾ ಆ ನಿಂಬೆಹಣ್ಣಿನ ಮೇಲಿರುವಂತಹ ಕರ್ಪೂರ ಸಂಪೂರ್ಣ ಉರಿದು ಬೂದಿಯಾದ ಮೇಲೆ ಆ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ಅವರ ಮನೆ ಹತ್ತಿರ ಹೋಗಿ ಬೆಳಗಿನ ಜಾವ 3ರಿಂದ 4 ಗಂಟೆ ಒಳಗಾಗಿ ಆ ನಿಂಬೆಹಣ್ಣನ್ನು ಜಜ್ಜಿಬಿಡಿ. ಈ ಒಂದು ತಂತ್ರ ಪ್ರಯೋಗವನ್ನು ಮಾಡುವ ಮೊದಲು ನೀವು ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ ತದನಂತರ ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.